Praise the lord. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ನಾವು ನಮ್ಮ ಮುಂಜಾನೆಯ ಮುತ್ತು ಕಾರ್ಯಕ್ರಮದಲ್ಲಿ ಬಣ್ಣಗಳ ಕುರಿತಾದ ಆಧ್ಯಾತ್ಮಿಕ ವಿಷಯಗಳನ್ನು ಕಲಿಯುತ್ತಿರುವಾಗ ಈ ದಿನದಲ್ಲೂ ಕೂಡ ನೋಡುವುದಾದರೆ ಬಿಳಿ ಬಣ್ಣ ಎಂಬುದಾಗಿ ನಾವು ಕಲಿಯಲಿಕ್ಕಿದ್ದೇವೆ. ಈ ಬಿಳಿ ಬಣ್ಣ ಎಂಬುದಾಗಿ ನೋಡುವುದಾದರೆ ಅದು ಯಾವಾಗಲೂ ಪರಿಶುದ್ಧತೆ, ಮುಗ್ಧತೆ ಮತ್ತು ಶುದ್ಧತೆ ಮಾತ್ರವಲ್ಲದೆ ನೀತಿವಂತಿಕೆ, ಯೇಸು ಕ್ರಿಸ್ತನನ್ನು ಕೂಡ ಸೂಚಿಸುವಂಥದ್ದಾಗಿದೆ. ಯಾಕೆಂದರೆ ನಾವು ಸತ್ಯವೇದದಲ್ಲಿ ನೋಡುತ್ತೇವೆ, ಯೇಸು ಕ್ರಿಸ್ತನು ಒಮ್ಮೆ ತನ್ನ ಶಿಷ್ಯರೊಂದಿಗೆ ಬೆಟ್ಟದ ಮೇಲಿದ್ದಾಗ ಆತನ ಮುಖವು ಪ್ರಕಾಶ ರೂಪವಾಯಿತು ಎಂಬುದಾಗಿ. ಮಾತ್ರವಲ್ಲದೆ ಅನೇಕ ಕಡೆಗಳಲ್ಲಿ ವಾಕ್ಯವನ್ನು ನೋಡುತ್ತೇವೆ, ಆತನ ಬಟ್ಟೆಯು ಉಣ್ಣೆಯಂತೆ ಬೆಳ್ಳಗಿತ್ತು ಎಂಬುದಾಗಿ, ಆತನು ಬಿಳಿ ವಸ್ತ್ರಧಾರಿಯಾಗಿದ್ದನು ಎಂಬುದಾಗಿ ಕೂಡ ನಾವು ನೋಡುತ್ತೇವೆ. ಈ ಬಿಳಿ ವಸ್ತ್ರ ಯಾವಾಗಲೂ ಪರಿಶುದ್ಧತೆ ಮಾತ್ರವಲ್ಲದೆ ಶಾಂತಿಯ ಸಂಕೇತವೂ ಕೂಡ ಆಗಿದೆ. ಆದ್ದರಿಂದ ನಾವು ಈ ಬಿಳಿ ವಸ್ತ್ರವನ್ನು ಧರಿಸಿಕೊಳ್ಳುವಾಗ ಅಥವಾ ಆ ಬಿಳಿಯ ಬಣ್ಣವನ್ನು ನೋಡುವಾಗ ಯೇಸು ಕ್ರಿಸ್ತನು ಕೂಡ ನಮ್ಮ ಪಾಪಗಳನ್ನು ಆತನು ಕ್ಷಮಿಸಿಬಿಟ್ಟು ಅವು ಕಡು ಕೆಂಪಾಗಿದ್ದರೂ ಬೆಳ್ಳಗೆ ಮಾಡುವೆನು, ಅದು ಹಿಮದ ಹಾಗೆ ಬೆಳ್ಳಗೆ ಮಾಡುವೆನು ಎಂಬುದಾಗಿ ವಾಗ್ದಾನ ಮಾಡಿದ ಮಾತನ್ನು ನೆನಪು ಮಾಡಿಕೊಳ್ಳೋಣ. ಆತನ ರಕ್ತವು ನಮ್ಮ ಸಕಲ ಪಾಪಗಳನ್ನು ಶುದ್ಧಿ ಮಾಡಿ ಬೆಳ್ಳಗೆ ಮಾಡಿದಾಗಿದೆ. ಮಾತ್ರವಲ್ಲದೆ ಆತನು ಸಭೆಯಾದ ನಮ್ಮನ್ನು ಪ್ರೀತಿಸಿ ಅದಕ್ಕೆ ಒಂದು ಮಾತನ್ನು ಕೂಡ ಹೇಳುತ್ತಿದ್ದಾನೆ. ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ತೇಳನೇ ವಾಕ್ಯದಲ್ಲಿ, ಅದನ್ನು ಕಳಂಕ ಸುಕ್ಕು ಮುಂತಾದೊಂದು ಇಲ್ಲದ ಕನ್ನಿಕೆಯೋ ಎಂಬಂತೆ ಪರಿಶುದ್ಧವೂ ನಿರ್ದೋಷವೂ ಮಹಿಮೆಯುಳ್ಳದ್ದೂ ಆಗಿರುವ ಸಭೆಯನ್ನಾಗಿ ತನ್ನೆದುರಿನಲ್ಲಿ ನಿಲ್ಲಿಸಿಕೊಳ್ಳಬೇಕೆಂದು ವಾಕ್ಯೋಪದೇಶ ಸಹಿತವಾದ ಜಲಸ್ನಾನವನ್ನು ಮಾಡಿಸಿ ಶುದ್ಧಿ ಮಾಡಿದನು. ಹೌದು ಪ್ರಿಯರಾದ ದೇವ ಮಕ್ಕಳೇ, ಯೇಸು ಕ್ರಿಸ್ತನು ನಮಗೆ ತನ್ನ ವಾಕ್ಯೋಪದೇಶದ ಮುಖಾಂತರ, ಜಲಸ್ನಾನದ ಮುಖಾಂತರ ನಾವು ಪರಿಶುದ್ಧರು ನಿರ್ದೋಷಿಗಳಾಗಿ ಇರಬೇಕೆಂಬುದಾಗಿ, ಅದು ಶುದ್ಧ ಕನ್ನಿಕೆಯೋಪಾದಿಯಲ್ಲಿ ಇರಬೇಕೆಂಬುದಾಗಿ ನಮ್ಮ ಒಬ್ಬೊಬ್ಬರನ್ನು ಆತನು ತನ್ನ ರಕ್ತದ ಮೂಲಕ ಶುದ್ಧೀಕರಿಸಿದ್ದಾನೆ. ಈ ದಿನ ಈ ಬಿಳಿ ವಸ್ತ್ರವನ್ನು ಧರಿಸಿಕೊಳ್ಳುವಾಗ ಅಥವಾ ಈ ಬಿಳಿ ಬಣ್ಣವನ್ನು ನೋಡುವಾಗ ನಾವು ಒಂದು ಮಾತನ್ನು ನೆನಪಿಟ್ಟುಕೊಳ್ಳೋಣ. ಯೇಸು ಕ್ರಿಸ್ತನು ತನ್ನ ರಕ್ತವನ್ನು ನಮಗಾಗಿ ಸುರಿಸಿ ನಮ್ಮ ಪಾಪವನ್ನು ಕ್ಷಮಿಸಿ ನಮ್ಮನ್ನು ಶುದ್ಧೀಕರಿಸಿ ಬಿಳಿಯನ್ನಾಗಿ, ನೀತಿವಂತರನ್ನಾಗಿ, ಪರಿಶುದ್ಧರನ್ನಾಗಿ ಮಾಡಿದ್ದಾನೆ ಎಂಬುದನ್ನು ನೆನಪಿನಲ್ಲಿ ಇಟ್ಟುಕೊಂಡು ನಾವು ಆತನಿಗೆ ಕೃತಜ್ಞತೆ ಉಳ್ಳವರಾಗಿರೋಣ. ಮಾತ್ರವಲ್ಲದೆ ಎಲ್ಲ ಪಾಪಗಳಿಂದ ನಮ್ಮನ್ನು ತಪ್ಪಿಸಿಕೊಂಡು ನಾವು ಆತನಿಗೆ ನಿರ್ದೋಷಿಗಳಾಗಿ ನಿಷ್ಕಳಂಕರಾಗಿ ನಡೆದು ಆತನ ಸನ್ನಿಧಿಗೆ ಸೇರೋಣ. ಅದರ ಮೂಲಕ ಬರುವ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರ ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.